ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಹೆಗ್ಗೋಡಿನ ನೀನಾಸಂ ಸಭಾಂಗಣದಲ್ಲಿ ಸಾಗರ ತಾಲೂಕು ಫೋಟೋಗ್ರಾಫಿಕ್ ಸೊಸೈಟಿ ಹಾಗೂ ನೀನಾಸಂ ಸಹಯೋಗದಲ್ಲಿ ನಾಲ್ಕು ದಿನಗಳವರೆಗಿನ ಛಾಯಾಗ್ರಹಣ ಕುರಿತು ಕಮ್ಮಟ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನಿವೃತ್ತ ಪ್ರಾಂಶುಪಾಲರಾದ ವಿಜಯ್ ವಾಮನ್, ಗುಣಾತ್ಮಕ ಹಾಗೂ ಆಕರ್ಷಿಸುವಂತಹ ಛಾಯಾಗ್ರಹಣ ಕ್ರಿಯಾಶೀಲ ವ್ಯಕ್ತಿಯ ಅದ್ಭುತ ಕಲೆ ಎಂದು ಹೇಳಿದರು. ಹೆಸರಾಂತ ಛಾಯಾಗ್ರಾಹಕ ಡಿ ವಿ ರಾವ್ ಅವರು ತೆರೆದಿರುವ ಛಾಯಾಗ್ರಹಣವನ್ನು ವೀಕ್ಷಿಸಿದರೆ ಗುಣಾತ್ಮಕ, ಆಕರ್ಷಕ ಹಾಗೂ ಹಲವು ಸಂದೇಶಗಳ ಸಾರುವಂತಹ ಅದ್ಭುತ ಛಾಯಾಗ್ರಹಣದ ಹೂರಣ ಗೋಚರಿಸುತ್ತದೆ ಎಂದರು.
ಈಗೆಲ್ಲ ಹೇಗೆ ಬಂದಿದೆ ಅಂದರೆ ಕ್ಯಾಪ್ಚರ್, ಕ್ರಿಯೇಟ್, ಎಡಿಟ್, ಶೇರ್, ಮುಗ್ದೋಯ್ತು. ಅದಕ್ಕೆ ರಾಜಾರಾಮ್ ಹೇಳ್ತಿದ್ದಾಗ ಅದನ್ನು ಬಿಡಿ, ಆ ಕಡೆಗೆ ಕ್ಯಾಮ್ರಾ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ನಾನು ಮೊನ್ನೆ ಕೆಲವು ಹೆಸರುಗಳನ್ನು ನಿಮಗೆ ಹೇಳಿ ಮುಗಿಸ್ತೀನಿ. ಹೆನ್ರಿ ಟ್ಯಾಲ್ಬಾಟ್, ಈತ ಜಗತ್ತಿನ ಮೊದಲ ಡಿಜಿಟಲ್.
ಇದೇ ವೇಳೆ ನೀನಾಸಂ ರಂಗಕರ್ಮಿ ಕೆವಿ ಅಕ್ಷರ್ ಮಾತನಾಡಿ, ಶಿಕ್ಷಣ ಎನ್ನುವುದು ಅಕ್ಷರ ಕಲಿಕೆ ಮತ್ತು ಉದ್ಯೋಗ ಪಡೆಯುವ ಉದ್ದೇಶಕ್ಕೆ ಮಾತ್ರ ಸೀಮಿತವಾಗಿರದೆ ನೀನಾಸಂ ಶಿಕ್ಷಣ ವಿಸ್ತರಿಸುವ ದಿಕ್ಕಿನಲ್ಲಿ ನಿರಂತರ ಚಿಂತನೆಯೊಂದಿಗೆ ಕ್ರಿಯಾಶೀಲವಾಗಿದೆ ಎಂದರು.
ಹೇಳ್ಕೊಳ್ತಾರೆ. ಆದರೆ ಈ ರೀತಿಯ ವರ್ಕ್ಶಾಪ್ಗಳನ್ನು ನೀನಾಸಂ ಯಾತಕ್ಕೆ ಮಾಡ್ತದೆ ಅನ್ನೋದ್ರ ಬಗ್ಗೆ ನಾನೊಂದು ಎರಡು ಮಾತುಗಳನ್ನು ಹೇಳಿ ಈ ನನ್ನ ಮಾತನ್ನು ಮುಗಿಸ್ತೇನೆ. ನಮ್ಮ ಬಹಳ ಮುಖ್ಯವಾದ ಒಂದು ಒಂದು ವಿಶಾಲವಾದ ಉದ್ದೇಶ ಏನಂದರೆ, ನಾವು ಇವತ್ತು ಯಾವುದನ್ನು ಒಂದು ಶಿಕ್ಷಣ ಅಂತ ಕರಿತೇವೆ, ಯಾವುದನ್ನು ಎಜುಕೇಷನ್ ಅಂತ ಕರಿತೇವೆ, ಆ ಶಬ್ದದ ವ್ಯಾಪ್ತಿಯನ್ನೇ ಸ್ವಲ್ಪ ವಿಸ್ತಾರ ಮಾಡಬೇಕು ಅನ್ನೋದು ನಮ್ಮ ಬಹಳ ಮುಖ್ಯವಾದ ಉದ್ದೇಶ. ಇವತ್ತಿನ ಇದರಲ್ಲಿ ಏನಾಗಿದೆ ಅಂತಂದರೆ, ಶಿಕ್ಷಣ ಅಂತಂದರೆ ಬಹಳ ಮುಖ್ಯವಾಗಿ ಓದೋದು ಬರೆಯೋದನ್ನು ಕಲಿಸೋದಕ್ಕೆ ಮತ್ತೆ ನಮ್ಮ ಉದ್ಯೋಗವನ್ನು ನಾವು ಕ್ಯಾಪ್ಚರ್ ಮಾಡೋದಕ್ಕೆ ಏನು ಬೇಕು ಅದನ್ನು ಕಲಿಸೋದು ಮಾತ್ರ ಶಿಕ್ಷಣ. ಉಳಿದಿದ್ದು ಯಾವುದು ಶಿಕ್ಷಣ ಅಲ್ಲ. ನಿಮ್ಗೆ ಚೆನ್ನಾಗಿ ಅಡುಗೆ ಮಾಡಕ್ಕೆ ಬಂದರೆ ಅದರಿಂದ ಏನು ಉಪಯೋಗ ಇಲ್ಲ, ನೀವು ಚೆನ್ನಾಗಿ ಚಿತ್ರ ಬರೆದ್ರೆ ಅದರಿಂದ ಏನು ಉಪಯೋಗ ಇಲ್ಲ, ನೀವು ಒಳ್ಳೆ ಡಾನ್ಸ್ ಮಾಡ್ತೀರಿ ಅಂದ್ರೆ ಏನು ಉಪಯೋಗ ಇಲ್ಲ, ನೀವು ಸಂಗೀತ ಬಹಳ ಚೆನ್ನಾಗಿ ಹಾಡ್ತೀರಿ ಅಂದ್ರೆ ಅದರಿಂದ ಏನು ಲಾಭ ಅಂತ ಕೇಳ್ತಾರೆ. ಸೊ ಈ ರೀತಿ.
ವೇದಿಕೆಯಲ್ಲಿ ಛಾಯಾಗ್ರಹಣ ತರಬೇತುದಾರ ಗೌತಮ್ ರಮೇಶ್, ಹೊನ್ನಾವರದ ಕಿರಣ್ ಭಟ್, ಸಾಗರ ತಾಲೂಕು ಫೋಟೋಗ್ರಾಫಿಕ್ ಸಂಸ್ಥೆಯ ಕಾರ್ಯದರ್ಶಿ ಚಂದ್ರಶೇಖರ್, ರಾಜಾರಾಮ್, ಜಿಆರ್ ಪಂಡಿತ್ ಉಪಸ್ಥಿತರಿದ್ದರು. Nine live news Sagara.